ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಶತ್ರುಗಳು ನಿಮಗೆ ಶರಣಾಗಬೇಕು. ಶತ್ರುಗಳ ಒಂದು ಕಾಡಾಟ ನಿಮ್ಮ ಜೀವನದಲ್ಲಿ ಬಹಳಷ್ಟು ನೋವು, ದುಃಖ, ಸಂಕಷ್ಟ, ಒಂದು ರೀತಿಯಲ್ಲಿ ಜಿಗುಪ್ಸಾ ಮನೋಭಾವನೆ ಕೂಡ ತಂದಿರುತ್ತೆ ಒಂದು. ಎರಡನೇದಾಗಿ, ಶತ್ರುಗಳು ಯಾರು ಎಂಬುದಾಗಿ ಹುಡುಕಿದಾಗ ಸ್ವಂತದವರೇ ಬಹಳ ಶತ್ರುಗಳಾಗಿರ್ತಾರೆ. ನಿಮ್ಮ ದಾಯಾದಿಗಳಲ್ಲೋ, ನಿಮ್ಮ ಮನೆತನದಲ್ಲೋ, ಸಹೋದರ ಸಹೋದರಿ ವರ್ಗದಲ್ಲೋ ಈ ರೀತಿಯಾದಂತಹ ಒಂದು ಶತ್ರುತ್ವ ಬರುತ್ತೆ. ನೀವು ಇಲ್ಲಿ ಯಾವುದೇ ರೀತಿಯಲ್ಲಿ ಪ್ರಹಾರ ಮಾಡಲಿಕ್ಕಾಗಲ್ಲ, ಕೋಪ ತರಿಸ್ಕೊಳ್ಳೋಕ್ಕಾಗೋದಿಲ್ಲ, ಅಥವಾ ಅವ್ರ ಮೇಲೆ ನೀವು ಗುದ್ದಾಡಲಿಕ್ಕೂ ಸಹ ಆಗೋದಿಲ್ಲ. ಆದರೂ ಕೂಡ ನಿಮ್ಮ ಒಂದು ಗತ್ತು ಹಾಗೆ ನಿಮ್ಮ ಒಂದು ಶಕ್ತಿಯನ್ನು ಅವ್ರ ಮುಂದೆ ತಾವು ಇಡ್ತಾ ಹೋಗ್ತಾ ಇರ್ತೀರ. ಶತ್ರುಗಳು ಹಲವಾರು ಬಗೆಯಾಗಿ ಬರ್ಬೋದು. ಶತ್ರುಗಳು ನಿಮ್ಮನ್ನು ಆವರಿಸ್ಕೊಳ್ಬೋದು, ಅಥವಾ ಶತ್ರು ಪೀಡೆ ನಿಮಗೆ ಸಾಕಷ್ಟು ತೊಂದರೆಗಳನ್ನು ಕೊಡ್ಬೋದು. ನಿಮ್ಮವರೇ ನಿಮಗೆ ಶತ್ರುಗಳಾಗ್ಬೋದು, ನಿಮಗೆ ಬೇಕಾಗಿರ್ತಕ್ಕಂಥವರೇ ಸ್ವತಃ ಶತ್ರುಗಳಾಗ್ಬೋದು. ಸುತ ತಂದೆಗೆ ಶತ್ರು ಆಗ್ಬೋದು, ತಂದೆ ಸುತನಿಗೆ ಶತ್ರು ಆಗ್ಬೋದು, ದಾಯಾದಿಗಳಲ್ಲಿ ಕಲಹ ಶತ್ರುತ್ವ ಬರ್ಬೋದು. ಯಾವ ರೀತಿಯಲ್ಲಾದರೂ ಬರ್ಬೋದು. ಹೇಗೆ ಎಂಬುದಾಗಿ ನಾವು ತಿಳ್ಕೊಳ್ಳಿಕ್ಕೂ ಸಹ ಆಗೋದಿಲ್ಲ. ಯಾಕಂದರೆ ಅದೊಂದು ವಿಶೇಷ ಅದು, ಅಥವಾ ಜೀವನದ ಕ್ರಮ. ಇವತ್ತು ನಿಮ್ಮವರು, ನಾಳೆ ನಿಮಗೆ ಶತ್ರುಗಳು, ಅಥವಾ ನಿಮ್ಮಿಂದ ಉದ್ಧಾರ ಆಗಿರ್ತಾರೆ, ನಿಮ್ಮನ್ನೇ ಅವರು ದೂರ್ತಾ ಇರ್ತಾರೆ, ಅಥವಾ ನಿಮಗೆ ಸಮಸ್ಯೆ ಮಾಡ್ತಾರೆ, ನಿಮಗೆ ನಾಳೆ ಒಳ್ಳೇದು ಮಾಡ್ಬೋದು. ಏನೇ ಇರಲಿ, ಅವರ ವಿಷಯವಾಗಿ ತೊಗೊಂಡ್ರೆ ನಮ್ಮ ವಿಷಯವಾಗಿ ತೊಗೊಳ್ಬೇಕಾಗ್ತದೆ. ಇದೊಂದು ಶತ್ರುತ್ವ ಅನ್ನೋದು ಕೂಡ ಒಂದು ಬಾಂಧವ್ಯ ಅನ್ನೋದು ಹೇಳ್ಬೋದಾಗಿದೆ. ಹಾಗೆ ನೀವು ಬೆಳೆದಿದ್ರ, ಗೆದ್ದಿದ್ರ, ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದ್ರ ಅಂದಿದ ತಕ್ಷಣ ಶತ್ರುತ್ವ ಬರುತ್ತೆ. ಅದು ನೀವು ಹೆಮ್ಮೆ ಪಡಬೇಕು. ಗೆದ್ದಿದ್ದೀವಲ್ಲ, ಆ ರೀತಿಯಾಗಾದರೂ ಹೆಮ್ಮೆ ಪಡಿ, ತೊಂದರೆ ಇಲ್ಲ. ಆದರೆ ಈ ಮಾಹಿತಿಯಲ್ಲಿ ನಾನು ತಿಳಿಸ್ಲಿಕ್ಕೆ ಹೊರಟಿರೋದು, ನಿಮ್ಮ ಶತ್ರುಗಳು ನಿಮಗೆ ಶರಣಾಗಬೇಕು. ನಿಮಗೆ ಅವರು ಬಹಳಷ್ಟು ಗೌರವಗಳನ್ನು, ಆಧಾರಗಳನ್ನು, ಹಾಗೆ ನೀವು ಹೇಳಿದಂತೆ ಕೇಳಬೇಕು, ನಿಮ್ಮ ಸಂಪೂರ್ಣ ಬಲದಲ್ಲಿ ಬರಬೇಕು, ನಿಮ್ಮ ಮೇಲೆ ಹಗೆತನ ಕೂಡ ಸಾಧಿಸಲಿಕ್ಕೆ ಅವರಿಗೆ ಸಾಧ್ಯ ಆಗಬಾರ್ದು. ಅದಕ್ಕಾಗಿ ಹೇಳೋದು, ನಿಮ್ಮ ಶತ್ರುಗಳು ನಿಮಗೆ ಶರಣಾಗಬೇಕು. ಆ ಶರಣಾಗತಿಯಿಂದ ಬರುವಂತಹ ಶತ್ರುಗಳು ಯಾವ ರೀತಿಯಲ್ಲಿ ಬರೆಸ್ಕೊಳ್ಬೋದು? ನೀವೊಂದು ಪ್ರೇಮದ ಮಾತು ಹೇಳ್ತೀರಾ, ಕೇಳೋದಿಲ್ಲ. ಅಥವಾ ನೀವು ರಾಜಿ ಸಂಧಾನಕ್ಕೆ ಹೋದರೆ ಇವನೇ ಬಗ್ಗಿ ಬಂದ ಎಂಬುದಾಗಿ ಹೇಳ್ತಾರೆ. ಅಥವಾ ನೀವು ಏನಾದರೂ ಅವ್ರಿಗೆ ಅನುಕಂಪ ತೋರಿಸಿ ಮತ್ತೊಂದು ಈರ್ಷ್ಯೆ ಏನೋ ಒಂದು ರೀತಿಯಲ್ಲಿ ಅವ್ರಿಗೆ ಪುಸಲಾಯಿಸೋಕೆ ಹೋದರೂ ಕೂಡ ಅವರು ನಿಮ್ಮನ್ನು ನಂಬೋದಿಲ್ಲ. ಹೇಗೆ ಬರ್ತಾನೆ ಶತ್ರು ಶರಣಾಗತಿಯಾಗಿ? ಸಾಧ್ಯನೇ ಇಲ್ಲ. ಆ ಶತ್ರುಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ತೊಂದರೆ ಉದ್ಭವ ಆಗಿ ಆ ಸಮಸ್ಯೆಗೆ ಪರಿಹಾರ ಉಪಯುಕ್ತ ನೀವು ಎಂಬುದಾಗಿ ಖಾತ್ರಿ ಆದರೆ ಮಾತ್ರ ಬರೋದು. ಆದರೆ ಅಂಥ ಸಂದರ್ಭ ಸನ್ನಿವೇಶ ಬಂದರೂ ಬರ್ಬೋದು, ಬಿಟ್ಟರು ಬಿಡ್ಬೋದು, ಅದು ಹೇಳಲಿಕ್ಕೆ ಬರೋದಿಲ್ಲ.
ಒಟ್ಟಾರೆಯಾಗಿ ಈ ತಂತ್ರದಲ್ಲಿ ನೀವು ಈ ಅನುಷ್ಠಾನಗಳನ್ನು ಮಾಡೋದ್ರಿಂದ ನಿಮ್ಮ ಶತ್ರುಗಳು ಕೂಡ ನಿಮಗೆ ಶರಣಾಗತಿ ಆಗ್ತಾರೆ, ಶರಣ ಆಗ್ತಾರೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಏನು ಮಾಡ್ಬೋದು? ಕಪ್ಪು ವರ್ಣದ ಒಂದು ವಸ್ತ್ರವನ್ನು ತೆಗೆದುಕೊಳ್ಳಿ, ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥದ್ದೇ ತೆಗೆದುಕೊಳ್ಳಿ. ಇದನ್ನು ನೀವು ಬೆಳಿಗ್ಗೆ ಸೂರ್ಯ ಹುಟ್ಟುವಾಗಿಂದ ಹಿಡಿದು ಸಂಜೆ ಸೂರ್ಯಾಸ್ತ ಆಗೋ ತನಕ, ಅಂದರೆ ಸೂರ್ಯ ಮುಳುಗೋ ತನಕ, ಸರಿಸುಮಾರು ಬೆಳಗ್ಗೆ ಒಂದು 6 ಗಂಟೆಯಿಂದ ಸಂಜೆ ಒಂದು 6 ಗಂಟೆ ಅಂತ ಇಟ್ಕೊಳ್ಳಿ, ಸೂರ್ಯಾಸ್ತ ಆಗೋ ತನಕ ಇದನ್ನು ಆ ಸೂರ್ಯನ ಒಂದು ವಿಷಯವಾಗಿ ತಾವು ಇಟ್ಟುಬಿಡಿ. ಕಪ್ಪು ಬಟ್ಟೆನ ಮುಟ್ಲಿಕ್ಕೆ ಹೋಗ್ಬಿಡಿ. ಸೂರ್ಯಾಸ್ತದ ನಂತರ ಇದನ್ನು ತೆಗೆದುಕೊಳ್ಳಿ. ಯಾರು ನಿಮ್ಮ ಶತ್ರುಗಳಿದ್ದಾರೆ, ನಿಮ್ಮ ಶತ್ರು ಒಬ್ಬರ ಇಬ್ಬರ 10 ಜನ ಗೊತ್ತಿಲ್ಲ, ನಿಮ್ಮ ಶತ್ರುಗಳನ್ನು ಅವರ ಹೆಸರುಗಳನ್ನು ಹೇಳ್ತಾ ನೀವು ಒಂದೊಂದು ಮುಷ್ಟಿ ಅಕ್ಕಿಯನ್ನು ಹಾಕಿ. ನಿಮ್ಗೊಬ್ಬರು ಶತ್ರು ಇದ್ದರೆ ಒಂದು ಮುಷ್ಟಿ ಹಾಕಿ, ಅವ್ರ ಹೆಸರು ಹೇಳಿ. 10 ಜನ ಇದ್ದರೆ 10 ಮುಷ್ಟಿ ಹಾಕಿ, ನಿಮ್ಗೆ ಬಿಟ್ಟಿದ್ದು. ಅವ್ರ ಹೆಸರುಗಳನ್ನು ಹೇಳ್ತಾ ಆ ಕಪ್ಪು ಬಟ್ಟೆಯಲ್ಲಿ ಹಾಕಿ, ಆ ಅಕ್ಕಿ ಜೊತೆಗೆ ಆ ಕಪ್ಪು ಬಟ್ಟೆಯನ್ನು ಬಲವಾಗಿ ಕಟ್ಟಿ, ಗಟ್ಟಿಯಾಗಿ ಕಟ್ಟಿ, ಅದನ್ನು ಯಾವುದಾದ್ರೂ ಮುಳ್ಳು ಇರ್ತಕ್ಕಂತಹ ಮರ, ಗಿಡ ಆಗೋದಿಲ್ಲ, ಮರ ಆದಷ್ಟು ಜಾಲಿ ಮರ ಎಂಬುದಾಗಿ ಇಟ್ಕೊಳ್ಳಿ, ಅಥವಾ ಮುಳ್ಳಿರ್ತಕ್ಕಂತಹ ಮರ, ಆ ಮರಕ್ಕೆ ತಾವು ಕಟ್ಟಿಬಿಡಿ. ಹೀಗೆ ಮಾಡೋದ್ರಿಂದ ಖಂಡಿತ ನಿಮ್ಮ ಶತ್ರು ಮೆತ್ತಗಾಗ್ತಾನೆ, ಹಾಗೆ ನಿಮ್ಮ ಶತ್ರು ಶರಣಾಗತಿ ಬೇಡಿ ಬರ್ತಾನೆ, ನಿಮ್ಮನ್ನು ಗೌರವಾಧಾರಗಳಿಂದ ಕಾಣುತ್ತಾನೆ. ಹಾಗೆ ಶತ್ರು ಶರಣಾಗತಿಯಿಂದ ನಿಮ್ಮ ಮನಸ್ಸು ಕೂಡ ಪ್ರಫುಲ್ಲತೆಯಿಂದ ಪ್ರಸನ್ನತೆಯಿಂದ ಕೈಗೂಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಶತ್ರು ಸಂಬಂಧಿತ ಬಾಧೆಗಳು ಕೂಡ ಇದರಿಂದ ನಿರ್ಮೂಲನೆ ಆಗುತ್ತೆ. ಹಾಗಾಗಿ ಈ ಕ್ರಿಯಾ ವಿಧಿ ವಿಧಾನಗಳನ್ನು ತಾವು ಅನುಷ್ಠಾನ ಮಾಡಿ. ಖಂಡಿತ ಶತ್ರು ಸಂಬಂಧಿತ ಬಾಧೆಗಳಿಂದ, ಸಮಸ್ಯೆಗಳಿಂದ ತಾವು ಹೊರಗಡೆ ಬರಲಿಕ್ಕೆ ಇದು ಒಂದು ರಹದಾರಿಯಾಗಿದೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬೆಂಗಳೂರಿನಲ್ಲಿ. ಕರೆ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.